ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಫೆಬ್ರವರಿ ಎಂಟರಂದು ಮಧ್ವ ನವಮಿಯನ್ನ ಆಚರಿಸಲಾಗುತ್ತೆ. ಇದು ಮಧ್ವಾಚಾರ್ಯರು ನಿರ್ವಾಣ ಪಡೆದ ದಿನ, ಅವರ ಆರಾಧನೆಯ ಪುಣ್ಯ ದಿನ ಅಂತಲೂ ಹೇಳ್ತಾರೆ. ದ್ವೈತ ಮತದ ಸ್ಥಾಪಕರು, ತತ್ವಜ್ಞಾನಿಗಳು, ಸಾಕ್ಷಾತ್ ವಾಯುದೇವನ ಮೂರನೇ ಅವತಾರವಾದ ಶ್ರೀ ಮಧ್ವಾಚಾರ್ಯರು ಜಾತಿ ಮತ ಭೇದವನ್ನು ಖಂಡಿಸಿ ದ್ವೈತ ವೇದಾಂತವನ್ನು ಪ್ರತಿಷ್ಠಾಪಿಸಿದವರು. ಇದರಿಂದ ಜಗತ್ತಿನಲ್ಲಿ ನಾನಾ ಬದಲಾವಣೆಗಳನ್ನು ತಂದ ಹರಿಕಾರರು ಎಂದೇ ಕರೆಯಬಹುದು. ಇಂದಿಗೂ ಮಾಧ್ವರು ಅನೇಕರ ಆರಾಧ್ಯ ದೈವ. ಹಾಗಾಗಿ ಫೆಬ್ರವರಿ ಎಂಟರಂದು ಮಧ್ವ ನವಮಿಯನ್ನ ಆಚರಿಸಲಾಗುತ್ತೆ. ಅಷ್ಟಕ್ಕೂ ಏನದರ ಹಿನ್ನೆಲೆ, ಈ ದಿನ ಮಧ್ವಾಚಾರ್ಯರನ್ನ ಆರಾಧಿಸಿದ್ರೆ ಎಂಥ ಪುಣ್ಯ ಪ್ರಾಪ್ತಿಯಾಗತ್ತೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಫೆಬ್ರವರಿ ಎಂಟರಂದು ಮದ್ವ ನವಮಿ ಆಚರಿಸಲಾಗುತ್ತೆ. ಇದು ದ್ವೈತ ಮತ ಸ್ಥಾಪಕ ಮಧ್ವಾಚಾರ್ಯರ ಆರಾಧನೆಯ ಪುಣ್ಯ ದಿನ. ಹದಿಮೂರನೇ ಶತಮಾನದಲ್ಲಿ ಬದುಕಿ ಇತರರ ಬದುಕನ್ನು ಬದಲಾಯಿಸಲು ಪಣತೊಟ್ಟ ಧೀಮಂತ ಮಹಾಪುರುಷರೆಂದರೆ ಅದು ಮಧ್ವಾಚಾರ್ಯರು. ಇಂದಿಗೂ ಬದರಿಯಲ್ಲಿ ಮಧ್ವಾಚಾರ್ಯರು ವೇದವ್ಯಾಸರ ಸೇವೆ ಮಾಡಿಕೊಂಡಿದ್ದಾರೆ ಎಂಬ ಪ್ರತೀತಿ ಇದೆ. ಅಲ್ಲದೆ ಇವರ ಬಗ್ಗೆ ಇಂದಿಗೂ ನಾನಾ ಸ್ವಾರಸ್ಯಭರಿತ ಕಥಾನಕಗಳು ಹರಿದಾಡ್ತಿವೆ. ಅದಕ್ಕೆ ಇಂದಿಗೂ ಸಾಕಷ್ಟು ಪುರಾವೆಗಳಿವೆ. ಅದರಲ್ಲಿ ಇದು ಕೂಡ ಒಂದು. ಅದೇನೆಂದರೆ, ತ್ರೇತಾಯುಗದಲ್ಲಿ ಹನುಮಂತನಾಗಿ, ದ್ವಾಪರಾಯುಗದಲ್ಲಿ ಭೀಮಸೇನರಾಗಿ, ಈ ಕಲಿಯುಗದಲ್ಲಿ ಪೂರ್ಣ ಪ್ರಜ್ಞರಾಗಿ ವೇದವ್ಯಾಸರ ಸೇವೆ ಮಾಡುತ್ತಾ ಭಗವತ್ಕಾರ್ಯ ಸಾಧನೆಗಳನ್ನು ಮಾಡಿದವರು ಶ್ರೀ ಮಧ್ವಾಚಾರ್ಯರು ಎಂಬ ನಂಬಿಕೆ ಇದೆ. ಇದೇ ವಿಚಾರವನ್ನ ಪುರಂದರದಾಸರು ಹೇಳಿದ್ದಾರೆ. ಅದೇನೆಂದ್ರೆ, ಹನುಮ ಭೀಮ ಮಧ್ವ ಮುನಿಯ ನೆನೆದು ಬದುಕಿರೋ, ಹನುಮ ನಮ್ಮ ತಾಯಿ ತಂದೆ, ಭೀಮ ನಮ್ಮ ಬಂಧು ಬಳಗ, ಆನಂದ ತೀರ್ಥರೇ ನಮ್ಮ ಗತಿ ಗೋತ್ರವಯ್ಯ ಎಂದು ಹಾಡಿ ಕೊಂಡಾಡಿದ್ದಾರೆ. ಅಲ್ಲದೆ ಪೂರ್ಣಪ್ರಜ್ಞ ಮಧ್ವ ಮುನಿ ಹಾಗೂ ಆನಂದ ತೀರ್ಥರು ಇಬ್ಬರೂ ಒಂದೇ, ಅವರೇ ಮಧ್ವಾಚಾರ್ಯರು. ಇನ್ನು ಮಧ್ವಾಚಾರ್ಯರ ಜನನದ ಬಗ್ಗೆ ಗಮನಿಸಿದಾಗ ಹದಿಮೂರನೆಯ ಶತಮಾನದಲ್ಲಿ ಅವರ ಜನನವಾಗತ್ತೆ. ಅಂದ್ರೆ ಸಾವಿರದ ಇನ್ನೂರ ಮೂವತ್ತೆಂಟರಲ್ಲಿ ಉಡುಪಿಯ ಪಾಜಕ ಎಂಬ ಸ್ಥಳದಲ್ಲಿ ವಿಜಯದಶಮಿಯಂದು ಜನನವಾಗುತ್ತೆ. ತಂದೆಯ ಹೆಸರು ನಾರಾಯಣಾಚಾರ್ಯರು. ಇವರ ಮನೆ ಈ ಊರಿನ ನಡುವೆ ಇದ್ದುದರಿಂದ ನಡುಂತಿಲ್ಲಾಯರು ಎಂದೇ ಪರಿಚಿತರಾಗಿದ್ರು. ಆ ಹಳ್ಳಿಯ ಜನ ಅವರನ್ನ ಮಧ್ಯಗೇಹ ಭಟ್ಟರೆಂದು ಕರೆಯುತ್ತಿದ್ದರು. ತಾಯಿ ವೇದಾವತಿ ಬಾಯಿ. ಇನ್ನು ಮಧ್ವಾಚಾರ್ಯರ ಬಾಲ್ಯದ ಹೆಸರು ವಾಸುದೇವ. ನೋಡಲು ದೊಡ್ಡ ದೊಡ್ಡ ಕಣ್ಣುಗಳು, ಆಕರ್ಷಕ ನಗು, ಮುಖದಲ್ಲಿ ಬ್ರಹ್ಮ ತೇಜಸ್ಸು ತುಂಬಿತ್ತು. ಸಂಸ್ಕಾರ ಕುಟುಂಬದಲ್ಲಿ ಜನಿಸಿದ್ದ ಕಾರಣ ಮಗು ಬೆಳೆಯುತ್ತಿದ್ದಂತೆ ತಂದೆಯೇ ಪಾಠ ಪ್ರವಚನ ನೀಡತೊಡಗಿದ್ರು. ಆದರೆ ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ವಾಸುದೇವರ ಬುದ್ಧಿವಂತಿಕೆ ಅದೆಷ್ಟಿತ್ತೆಂದರೆ, ಒಮ್ಮೆ ಒಂದು ಮಾತು ಕೇಳಿದ್ರೆ ಅದನ್ನೇ ನಾಳೆ ಮತ್ತೆ ಮತ್ತೆ ಕೇಳಿ ಅದಕ್ಕೆ ಅರ್ಥವನ್ನ ಕೇಳಿ ಪಡೆಯುತ್ತಿದ್ರು. ಅಲ್ಲದೆ ಒಂದು ಶ್ಲೋಕದ ಅರ್ಥವನ್ನ ಅಥವಾ ಒಂದು ಕಥೆಯ ಅರ್ಥವನ್ನ ಸ್ಪಷ್ಟವಾಗಿ ತಿಳಿಸಿದ ನಂತರವೇ ಮುಂದಿನದಕ್ಕೆ ಅಣಿಯಾಗುತ್ತಿದ್ರು.
ಅಲ್ಲದೆ ಅದಾಗಲೇ ಆಧ್ಯಾತ್ಮಿಕ ತುಡಿತ ಅವರಲ್ಲಿ ಎದ್ದು ತೋರುತ್ತಿತ್ತು. ಅಲ್ಲದೆ ಅವರ ಅಸಾಧಾರಣವಾದ ಬುದ್ಧಿವಂತಿಕೆಯನ್ನ ಕಂಡು ಬೆಕ್ಕಸ ಬೆರಗಾಗಿದ್ದರು ಪೋಷಕರು. ಹಾಗಾಗಿ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ತೋಟಿಂ ತಿಲ್ಲಾಯರ ಗುರುಕುಲದಲ್ಲಿ ವೇದ ವಿದ್ಯೆ ಕಲಿಯಲು ಸೇರಿಸ್ತಾರೆ. ಗುರುಕುಲಾಭ್ಯಾಸ ಪೂರ್ಣಗೊಳಿಸಿ ಬಂದ ಏಳು ವರ್ಷದ ಬಾಲಕ ತಂದೆ ತಾಯಿಯನ್ನ ಒಪ್ಪಿಸಿ ಸನ್ಯಾಸಿಯಾದ. ಉಡುಪಿಯಲ್ಲಿ ಅನಂತೇಶ್ವರನ ಸನ್ನಿಧಿಯಲ್ಲಿ ಅಚ್ಯುತ ಪ್ರೇಕ್ಷಾಚಾರ್ಯರೆಂಬುವರು ವಾಸುದೇವರಿಗೆ ಸನ್ಯಾಸ ದೀಕ್ಷೆಯನ್ನ ನೀಡ್ತಾರೆ. ವೇದಾಂತ ಪೀಠದಲ್ಲಿ ಕೂಡಿಸಿ ಅಭಿಷೇಕ ಮಾಡಿ ಆನಂದ ತೀರ್ಥರೆಂಬ ಆಶ್ರಮ ನಾಮ ಹೆಸರಿಸ್ತಾರೆ. ನಂತರ ಮಧ್ವಾಚಾರ್ಯರೆಂದು ಪ್ರಸಿದ್ಧರಾಗ್ತಾರೆ. ದ್ವೈತ ಮತವನ್ನ ಪ್ರತಿಷ್ಠಾಪಿಸಿ ದಾರ್ಶನಿಕರೆನ್ನಿಸ್ತಾರೆ. ದ್ವೈತ ಎಂದರೆ ಎರಡು, ಅಂದ್ರೆ ಪರಮಾತ್ಮ ಜೀವಾತ್ಮ ಬೇರೆ ಬೇರೆ ಅಂತ ಸಾರಿದ್ರು. ಶ್ರೀ ಶಂಕರಾಚಾರ್ಯರು ಮತ್ತು ಶ್ರೀ ರಾಮಾನುಜಾಚಾರ್ಯರ ನಂತರ ಮೂರನೇ ಮಹಾನ್ ತತ್ವಜ್ಞಾನಿ ಅಂದ್ರೆ ಅದು ಮಧ್ವಾಚಾರ್ಯರು. ನಿರ್ವಾಣ ಪಡೆದ ದಿನವನ್ನ madhvanavami ಅಂತ ಗುರುತಿಸ್ತಾರೆ. ಕ್ರಿಸ್ತಶಕ ಸಾವಿರದ ಮುನ್ನೂರ ಹದಿನೇಳರ ಮಾಘ ಮಾಸದ ಒಂಬತ್ತನೇ ದಿನದಂದು ಶ್ರೀ ಅನಂತೇಶ್ವರ ದೇವಸ್ಥಾನದಲ್ಲಿ ತಮ್ಮ ಶಿಷ್ಯರಿಗೆ ಐತರೇಯ ಉಪನಿಷತ್ತು ಭಾಷ್ಯವನ್ನು ಬೋಧಿಸುತ್ತಿರುವಾಗ ಮಾಧವಾಚಾರ್ಯರು ಇದ್ದಕ್ಕಿದ್ದಂತೆ ಹೂವಿನ ರಾಶಿಯಲ್ಲಿ ಕಣ್ಮರೆಯಾಗ್ತಾರೆ. ಇಲ್ಲಿಂದಲೇ ಬದರಿಕಾಶ್ರಮಕ್ಕೆ ಅವರು ತೆರಳಿದರು ಎಂದು ನಂಬಲಾಗಿದೆ. ಮಧ್ವಾಚಾರ್ಯರು ಜನ್ಮವನ್ನು ಲೆಕ್ಕಿಸದೆ ಎಲ್ಲರಿಗೂ ಮೋಕ್ಷ ಲಭ್ಯವಿದೆ ಎಂದು ಪ್ರತಿಪಾದಿಸ್ತಾರೆ. ಹಾಗೆ ಅವರ ಬೋಧನೆಗಳು ಕರ್ನಾಟಕದಲ್ಲಿ ಭಕ್ತಿ ಸಂಪ್ರದಾಯಗಳನ್ನು ಪುನರುಜ್ಜೀವನಗೊಳಿಸಿದ್ವು. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರಂತೆ ಮಾಧವಾಚಾರ್ಯರು ಕೂಡ ನಮ್ಮ ದೇಶ ಕಂಡ ಪ್ರಮುಖ ತತ್ವಜ್ಞಾನಿಗಳು. ಇವರನ್ನ ವಾಯುವಿನ ಅವತಾರವೆಂದೇ ಧರ್ಮ ಗ್ರಂಥಗಳಿಂದ ತಿಳಿದು ಬರುತ್ತೆ. ಇವರ ಪ್ರತಿಪಾದನೆಯ ಅನ್ವಯ ತಮ್ಮ ಸಾಧನೆಗೆ ತಕ್ಕಂತೆ ಜೀವಿಗಳು ಮೋಕ್ಷ ಪಡೆಯುತ್ತವೆ. ಮೋಕ್ಷ ಪಡೆಯುವ ಅವಕಾಶ ಎಲ್ಲರಿಗೂ ಇರುತ್ತೆ. ಆದರೆ ಮೋಕ್ಷ ಎನ್ನುವುದು ಒಂದೇ ಅಲ್ಲ, ಆ ಜೀವ ಎಲ್ಲಿ ಜನ್ಮ ತಳೆಯುತ್ತೆ ಎನ್ನುವುದು ಸಾಧನೆಗೆ ಮುಖ್ಯ ಆಗೋದಿಲ್ಲ. ಮೋಕ್ಷಕ್ಕೆ ಹಲವು ಜನ್ಮಗಳ ಸಾಧನೆ ಬೇಕಾಗತ್ತೆ. ಹಾಗಾಗಿ ಮೋಕ್ಷ ಮನುಷ್ಯನ ಕರ್ತವ್ಯ, ಆಜನ್ಮ ಸಿದ್ಧ ಹಕ್ಕು ಎಂಬುದನ್ನು ಪ್ರತಿಪಾದಿಸ್ತಾರೆ. ಕರ್ನಾಟಕದಲ್ಲಿ ದಾಸ ಸಾಹಿತ್ಯ ಪ್ರವರ್ಧಮಾನಕ್ಕೆ ಬರಲು ಮಾಧವಾಚಾರ್ಯರ ಆಧ್ಯಾತ್ಮ ಪ್ರತಿಪಾದನೆಗಳು ಮುಖ್ಯ ಕಾರಣವಾಗಿದ್ವು. ಇದರಿಂದ ನಮ್ಮ ಕರ್ನಾಟಕದಲ್ಲಿ ಭಾಗವತ ಸಂಪ್ರದಾಯವು ಆರಂಭವಾಗುತ್ತೆ. ಉಡುಪಿಯ ಶ್ರೀಕೃಷ್ಣ ಮಠಕ್ಕೂ ಶ್ರೀ ಮಧ್ವಾಚಾರ್ಯರಿಗೂ ಅವಿನಾಭಾವ ಸಂಬಂಧ ಬೆಳೆಯುತ್ತೆ. ಶ್ರೀ ಮಾಧವಾಚಾರ್ಯರು ಉಡುಪಿಯಲ್ಲಿ ಶ್ರೀಕೃಷ್ಣನ ವಿಗ್ರಹವನ್ನು ಸ್ಥಾಪಿಸಿದರು ಎಂದು ನಮ್ಮೆಲ್ಲರಿಗೂ ತಿಳಿದಿರುವ ವಿಚಾರ. ಆ ಕೃಷ್ಣನ ವಿಗ್ರಹವನ್ನ ಹೇಗೆ ಪಡೆದರು ಎಂಬುದಕ್ಕೆ ಒಂದು ಸ್ವಾರಸ್ಯಕರವಾದ ಕಥೆ ಇದೆ. ಅದೇನೆಂದ್ರೆ, ಒಮ್ಮೆ ಗುರುಗಳು ಗೋಪಿ ಚಂದನದ ದೊಡ್ಡ ಉಂಡೆಯನ್ನ ತಯಾರಿಸಿ ಉಡುಪಿಗೆ ಹೊರಡಲು ಸಿದ್ಧರಾಗ್ತಾರೆ. ಆದರೆ ಸಮುದ್ರದ ತೀರದ ಬಳಿ ಉಂಡೆಯು ಎರಡು ಭಾಗವಾಗಿ ಒಡೆಯುತ್ತೆ. ಇದರ ಫಲವಾಗಿ ಕಡಲ ತೀರದಲ್ಲಿನ ಒಳಬಾಂಡೇಶ್ವರ ದೇವಸ್ಥಾನದಲ್ಲಿ ಬಾಲಕೃಷ್ಣ ಮತ್ತು ಬಲರಾಮನ ಪ್ರತಿಷ್ಠಾಪನೆ ಮಾಡ್ತಾರೆ. ಆನಂತರ ಈ ವಿಗ್ರಹವನ್ನ ಉಡುಪಿಯ ಮಠದಲ್ಲಿ ಸ್ಥಾಪಿಸ್ತಾರೆ. ಶ್ರೀ ಮಾಧವಾಚಾರ್ಯರು ದೇವಾಲಯದ ಸುತ್ತಲೂ ಅಷ್ಟ ಮಠಗಳನ್ನು ಸ್ಥಾಪಿಸ್ತಾರೆ. ಪ್ರತಿಯೊಂದು ಮಠಗಳಿಗೂ ಅವರೇ ಸನ್ಯಾಸಿಗಳನ್ನ ನೇಮಕ ಮಾಡ್ತಾರೆ. ಒಮ್ಮೆ ಇವರು ಸ್ನಾನ ಮಾಡಲೆಂದು ಸಮುದ್ರ ತೀರಕ್ಕೆ ತೆರಳುತ್ತಾರೆ.
ಆಗ ಒಂದು ಹಡಗು ಅಲೆಗೆ ಸಿಕ್ಕಿರುತ್ತೆ. ಆ ಹಡಗಿನ ನಾವಿಕ ತನ್ನನ್ನ ರಕ್ಷಣೆ ಮಾಡಲು ಎಲ್ಲರನ್ನೂ ಬೇಡುತ್ತಿರುತ್ತಾನೆ. ಇವನ ಕಷ್ಟವನ್ನ ಕಂಡ ಮಾಧ್ವಾಚಾರ್ಯರು ತಮ್ಮ ಬಟ್ಟೆಯಿಂದ ಗಾಳಿ ಬೀಸ್ತಾರೆ. ಆಗ ಸಮುದ್ರದಲ್ಲಿ ಎದ್ದಿದ್ದ ರಕ್ಕಸ ಅಲೆಗಳು ಶಾಂತವಾಗ್ತವೆ. ಆನಂತರ ಯಾವುದೇ ತೊಂದರೆ ಇಲ್ಲದೆ ಹಡಗು ಸಾಗತ್ತೆ. ಇಂತಹ ಹತ್ತು ಹಲವಾರು ಪ್ರಸಂಗಗಳು ಕಂಡುಬರ್ತಾವೆ. ಭಕ್ತಿ ಮಾರ್ಗದಿಂದ ಶ್ರೀ ವಿಷ್ಣುವನ್ನ ಒಲಿಸಿಕೊಂಡಲ್ಲಿ ಇಹಲೋಕದ ಬಂಧನದಿಂದ ಆತ್ಮವು ಮುಕ್ತಿ ಪಡೆಯುವುದು ಎನ್ನುವುದು ಇವರ ಪ್ರಮುಖ ಬೋಧನೆ. ಕೇವಲ ಜ್ಞಾನವಲ್ಲದೆ ಪವಿತ್ರ ಗ್ರಂಥಗಳ ಅಧ್ಯಯನದ ಮೂಲಕ ಮನಸ್ಸನ್ನ ಶುದ್ಧಿಪಡಿಸಿಕೊಳ್ಳಬೇಕು. ಕೇವಲ ಗುರುಗಳ ಬೋಧನೆ ಮತ್ತು ಅನುಗ್ರಹದ ಮೂಲಕ ಪವಿತ್ರ ಗ್ರಂಥಗಳನ್ನು ಅರ್ಥೈಸಿಕೊಳ್ಳಬಹುದು ಎಂದು ತಿಳಿಸ್ತಾರೆ. ಇವರ ಬರಹಗಳನ್ನು ಗಮನಿಸಿದಲ್ಲಿ ಇವರಲ್ಲಿನ ತತ್ವಜ್ಞಾನ ಮತ್ತು ಬೋಧನೆಗಳ ಜ್ಞಾನ ಭಂಡಾರ ಎಷ್ಟು ಎಂದು ತಿಳಿಯಬಹುದು. ಶ್ರೀ ಮಧ್ವಾಚಾರ್ಯರು ದೇಶಾದ್ಯಂತ ಪ್ರವಾಸ ಮಾಡ್ತಾರೆ. ಪ್ರತಿಯೊಂದು ಕ್ಷೇತ್ರಗಳಲ್ಲೂ ತಮ್ಮ ಬೋಧನೆಯನ್ನ ಮಾಡ್ತಾರೆ. ಮಾಧ್ವಾಚಾರ್ಯರು ಕೇವಲ ಸಂತರಾಗದೆ ಅದ್ಭುತ ಬರಹಗಾರರು ಕೂಡ ಹೌದು. ಅದರಲ್ಲಿ ವೇದಾಂತ ಸೂತ್ರ ಮನುಕುಲಕ್ಕೆ ಸಿಕ್ಕ ಕೊಡುಗೆ ಅಂದರೆ ತಪ್ಪಾಗಲಾರದು. ಭಗವದ್ಗೀತೆ, ಭಾಗವತ ಮತ್ತು ಮಹಾಭಾರತ ಮುಂತಾದವುಗಳಿಗೆ ಭಾಷ್ಯವನ್ನು ಬರೆದಿದ್ದಾರೆ. ವಿದ್ಯಾರ್ಥಿಯಾಗಿದ್ದಾಗಲೂ ತಮ್ಮ ಗುರುಗಳಿಗೆ ಕಷ್ಟಕರವೆನಿಸಿದ ಪಠ್ಯವನ್ನ ಮಾಧ್ವಾಚಾರ್ಯರು ಸುಲಭವಾಗಿ ಓದ್ತಾರೆ. ಹಾಗೆಯೇ ದುರ್ಗಾಮಾತೆಯ ದೇವಾಲಯದ ಬಳಿ ಮಧ್ವಾಚಾರ್ಯರು ರಾಕ್ಷಸನೊಬ್ಬನನ್ನ ಕೊಂದ ಗುರುತನ್ನ ಇಂದಿಗೂ ಕಾಣಬಹುದು. ತಮ್ಮ ಹನ್ನೊಂದನೇ ವಯಸ್ಸಿನಲ್ಲಿ ಸಂಸ್ಕೃತ ಅಧ್ಯಯನವನ್ನ ಪೂರ್ಣಗೊಳಿಸಿದ ನಂತರ ಸನ್ಯಾಸಿಯಾಗಲು ತೀರ್ಮಾನಿಸಿದ ಇವರು ಸರಿಯಾದ ಗುರುವನ್ನ ಅರಸುತ್ತಾ ಹೊರಡುತ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ಸನ್ಯಾಸಿಯಾದ ಇವರು ಕೇವಲ ಒಂದು ಜಾತಿ ಅಥವಾ ಧರ್ಮಕ್ಕೆ ಸೀಮಿತವಾಗದೆ ಎಲ್ಲರಿಗೂ ಬಾಳಿನ ನೀತಿಯನ್ನು ತಿಳಿಸ್ತಾರೆ. ಉಡುಪಿಯಲ್ಲಿ ಇಂದಿಗೂ ಇವರ ಬಗ್ಗೆ ಪ್ರಚಲಿತದಲ್ಲಿರುವ ಹತ್ತು ಹಲವು ಕಥೆಗಳು, ವಿಚಾರಗಳು ನಮ್ಮನ್ನ ಮೂಕ ವಿಸ್ಮಿತರನ್ನಾಗಿ ಮಾಡ್ತವೆ. ಹದಿನೈದನೆಯ ಶತಮಾನದಲ್ಲಿ ವ್ಯಾಸರಾಜರೆಂಬ ಯತಿಗಳು ಮಧ್ವ ಮತ ತತ್ವಗಳನ್ನೆಲ್ಲ ಕ್ರೋಢೀಕರಿಸಿ ನಾಲ್ಕೇ ವಾಕ್ಯಗಳಿದ್ದಾರೆ. ಶ್ರೀಮನ್ ಮಧ್ವಯತೆ ಹರಿಹಿ ಪರತರಹ ಸತ್ಯಂ ಜಗತ್ ತತ್ವತೋ ಭಿನ್ನ ಜೀವಗಣ ಹರೇರನುಚರ ನೀಚೋಚ ಭಾವಂ ಗತಃ ಮುಕ್ತಿರ್ನೈಜ ಸುಖಾನುಭೂತಿ ರಮಲಾ ಭಕ್ತಿಶ್ಚ ತತ್ಸಾಧನಂ ಹ್ಯಕ್ಷಾದಿ ತ್ರಿತಯಂ ಪ್ರಮಾಣಂ ಮಖಿಲಾಂನಾಯೈಕ ವೇದ್ಯೋ ಹರಿಹಿ ಎಂದು ವಿವರಿಸ್ತಾರೆ. ಅಂದರೆ ಈ ಶ್ಲೋಕ ಮಧ್ವ ಸಿದ್ಧಾಂತದ ಸಂಸ್ಕೃತದ ನವರತ್ನ ಮಾಲಿಕೆ ಎಂದು ಪ್ರಸಿದ್ಧವಾಗಿದೆ. ಮಧ್ವ ಮತದಲ್ಲಿ ಹರಿಯೇ ಸರ್ವೋತ್ತಮ, ಜಗತ್ತು ಸತ್ಯ, ಪಂಚಭೇದ, ಜೀವಜಡ, ಪರಮಾತ್ಮ ಭಿನ್ನ ಭಿನ್ನ. ಜೀವಗಳು ಶ್ರೀಹರಿಯ ಅನುಚರರು. ಪ್ರತಿ ಜೀವಿಗೂ ಅವರವರ ಸ್ಥಾನ ಮಾನ ಇರುತ್ತೆ. ಮುಕ್ತಿಯೇ ನಿಜವಾದ ಮೋಕ್ಷಕ್ಕೆ ಸಾಧನ. ಪ್ರತ್ಯಕ್ಷ, ಅನುಮಾನ ಹಾಗೂ ಆಗಮವೆಂದು ಮೂರು ವಿಧದ ಪ್ರಮಾಣಗಳು. ವೇದಗಳಿಂದ ಮಾತ್ರ ಶ್ರೀಹರಿಯನ್ನ ತಿಳಿಯಲು ಸಾಧ್ಯ. ಇವುಗಳನ್ನೇ ಪುರಂದರದಾಸರು ಸತ್ಯ ಜಗತ್ತಿದು ಪಂಚಭೇದವು ನಿತ್ಯ ಶ್ರೀ ಗೋವಿಂದನ ಕೃತ್ಯವರಿತು ತಾರತಮ್ಯದಿ ಕೃಷ್ಣ ನದಿಕೆಂದು ಸಾರಿರೈ ಎಂದು ತಿಳಿಸ್ತಾರೆ. ಮಧ್ವಾಚಾರ್ಯರು ಮೂವತ್ತೇಳು ಗ್ರಂಥಗಳನ್ನು ರಚಿಸ್ತಾರೆ. ಅವರು ಬಾಲ್ಯದಲ್ಲಿ ಚೆಂಡಾಡುತ್ತಾ ರಚಿಸಿದ ಕಂದುಕ ಸ್ತುತಿಯನ್ನು ಸೇರಿಸಿದ್ರೆ ಒಟ್ಟು ಮೂವತ್ತೆಂಟಾಗತ್ತೆ. ವೇದ, ಉಪನಿಷತ್ತು, ಸೂತ್ರ, ಇತಿಹಾಸ, ಪುರಾಣ, ತಂತ್ರ, ಪ್ರಕರಣ, ಆಚಾರ ಮುಂತಾದ ಶಾಸ್ತ್ರದ ಸರ್ವ ವಿಭಾಗಗಳನ್ನು ಉಪಯೋಗಿಸಿಕೊಂಡ ಗ್ರಂಥಗಳನ್ನು ರಚಿಸಿದ್ದಾರೆ. ಈ ಮೂವತ್ತೇಳು ಗ್ರಂಥಗಳು ಸರ್ವ ಮೂಲ ಗ್ರಂಥಗಳೆಂದು ಪ್ರಸಿದ್ಧಿಯಾಗಿವೆ. ಮಧ್ವಾಚಾರ್ಯರು ಎಪ್ಪತ್ತೊಂದು ವರ್ಷಗಳ ಕಾಲ ಗೋಚರವಾಗಿದ್ರು. ಅಂದು ಪಿಂಗಳ ಸಂವತ್ಸರ ಮಾಘ ಶುದ್ಧ ನವಮಿ ಉಡುಪಿಯ ಅನಂತೇಶ್ವರ ಗುಡಿಯಲ್ಲಿ ಬೆಳಗ್ಗೆ ಶಿಷ್ಯರಿಗೆ ಪಾಠ ಹೇಳ್ತಿರ್ತಾರೆ. ಪಾಠ ಮುಗಿಯುತ್ತಿದ್ದಂತೆ ಮುಸಲಧಾರೆಯಂತೆ ಪುಷ್ಪ ವೃಷ್ಟಿಯಾಯಿತು. ಅದು ನಿಂತ ಮೇಲೆ ಶಿಷ್ಯರು ಆ ಹೂಗಳನ್ನು ಸರಿಸಿ ನೋಡಿದಾಗ ಮಧ್ವ ಗುರುಗಳು ಅಲ್ಲಿ ಕಾಣಿಸಲಿಲ್ಲ, ಅದೃಶ್ಯರಾಗಿದ್ರು. ಇಂದಿಗೂ ಸಹ ಬದರಿಯಲ್ಲಿ ಮಧ್ವಾಚಾರ್ಯರು ವೇದವ್ಯಾಸರ ಸೇವೆ ಮಾಡಿಕೊಂಡಿದ್ದಾರೆ ಎಂದು ಮಾಧ್ವ ಜನಾಂಗದವರು ನಂಬ್ತಾರೆ. ಇವಿಷ್ಟು ಮಧ್ವಾಚಾರ್ಯರು ಹಾಗೂ ಮಧ್ವ ನವಮಿಯ ಕುರಿತಾದ ಕೆಲವೊಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.